ವಿಭೂತಿಭೂಷಣ ವಂದ್ಯೋಪಾಧ್ಯಾಯ ಅವರ ಪಥೇರ್ ಪಾಂಚಾಲಿ ಮಹಾಯಾತ್ರಿಕ ಆರನೆಯ ಪರಿಚ್ಛೇದ. ಪಕ್ಕದ ಅಗ್ರಹಾರದ ದಾಸಮ್ಮ ಬಂದು ನಗು ನಗುತ್ತಾ, ಆರು ಕಾಸು ಕೊಡಬೇಕಮ್ಮ ನೀವು, ಈಸಿಕೊಳ್ಳೋಣ ಅಂತ ಬಂದೆ. ನಿಮ್ಮ ಅಜ್ಜಮ್ಮ ಮೊನ್ನೆ ನನ್ನ ಅಂಗಡಿಯಲ್ಲಿ ಸೀತಾಫಲದ ಹಣ್ಣು ತಗೊಂಡಳು, ನಾಳೆ ಬಂದು ಕಾಸು ತಗೊಂಡು ಹೋಗು ಅಂತ ಹೇಳಿದಳು ಎಂದು ಕುಲುಕುತ್ತಾ ಹೇಳಿದಳು. ಸರ್ವಜಯ ಮನೆಗೆಲಸಗಳಲ್ಲಿ ನಿರತಳಾದವಳು ಕೋಪದಿಂದ, ಹಾ, ಸೀತಾಫಲದ ಹಣ್ಣು ತಿಂದಳೇ ನಿನ್ನ ಅಂಗಡಿಯಿಂದ ಎಂದು ಕೂಗಿದಳು. ದಾಸಮ್ಮ ಸಾಮಾನ್ಯದ ಹೆಂಗಸಲ್ಲ. ಒಂದಿಷ್ಟು ಹುಣಸೆ ಹಣ್ಣು, ಒಂದು ಕೊನೆ ಕೊತ್ತಂಬರಿ ಸೊಪ್ಪು ಕೂಡ ಕಾಸು ಬೋಣಿ ಮಾಡದ ಹೊರತು ಯಾರಿಗೂ ಕೊಡುತ್ತಿರಲಿಲ್ಲ. ಅಂತಹ ದಾಸಮ್ಮನ ಗೆಲುವು ಸರ್ವಜಯಾಳ ಕೂಗು ಕೇಳಿದ ತಕ್ಷಣ ಹಾಗೇ ಉಡುಗಿ ಹೋಗಿ ತಕ್ಷಣ ತಾನೂ ಬುಸ್ಸೆಂದು ಉರಿದು ಬಿದ್ದು, ಆಹಾ, ತಗೊಂಡು ಬಂದಳೋ ಇಲ್ಲವೋ, ಮುದುಕಿಯನ್ನೇ ಕರೆದು ಕೇಳು ಮತ್ತೆ, ಹೊತ್ತಾರೆ ಎದ್ದು ಸುಳ್ಳು ಹೇಳಲಿಕ್ಕೆ ಬಂದೆನೆ ಆರು ಕಾಸಿಗೋಸ್ಕರ, ಒಂದು ಆಣೆಗೆ ಕಡಿಮೆ ಕೊಡೋದಿಲ್ಲ ನಾನು. ಏನೋ ಮುದುಕಿ ಕೇಳಿದಳಲ್ಲ, ತಿನ್ನಲಿಕ್ಕೆ ಆಸೆಯಾಗುತ್ತದೆ, ಹೋಗಲಿ ಆರು ಕಾಸು ಅಂತ ಕೊಟ್ಟರೇ ಎಂದು ಅರಚಿದಳು. ಕೋಪದಿಂದ ಸರ್ವಜಯಾಳ ಬಾಯಿಂದ ಮಾತು ಹೊರಡುವುದೇ ಕಷ್ಟವಾಯಿತು. ಅಲ್ಲ, ಈ ಮುದುಕಿ ಹೋಗಿ ಹೋಗಿ ಆ ಸೀತಾಫಲದ ಹಣ್ಣು ಹಾಳು ಜಂಗಲೀಲೆಲ್ಲ ಬೆಳೆದು ಬೇಕೋ ಬಿಟ್ಟಿಯಾಗಿ ಬಿದ್ದಿರುತ್ತೆ, ದನ ಕರುಗಳು ಕೂಡ ತಿನ್ನಲಾರದೆ ಬಿಸಾಡುತ್ತವೆ. ಅಂತಹುದನ್ನು ಕಾಸಿಗೆ ಕೊಂಡು ತಿನ್ನುವಂತಹವರು ಇದಾರೆಯೇ ಅಗ್ರಹಾರದಲ್ಲಿ? ಅದರಲ್ಲೂ ಈ ಮುದುಕಿ, ಅದು ಸಾಲ ಬೇರೆ ಮಾಡಿ ಏನು ಬಂದಿದೆ ಇವಳಿಗೆ? ಆ ಸಮಯಕ್ಕೆ ಸರಿಯಾಗಿ ಇಂದಿರಮ್ಮ ಎಲ್ಲಿಂದಲೋ ಬಂದು ನಿಂತಳು. ಕೂಡಲೇ ಸರ್ವಜಯ ಅವಳ ಮೇಲೆ ಉರಿದು ಬಿದ್ದು, ಅಲ್ಲಾಂದ್ರೆ ಮೂರು ಕಾಲ ಆಗ ಹೋಗಿದೆ ಆಗಲೇ, ಇನ್ನೊಂದು ಕಾಲ ತಿಣುಕುತ್ತಾ ತಿಣುಕ್ತಾ ಏನೋ ಉಳಿದುಕೊಂಡಿದೆ. ಅಲ್ಲ, ಕೂತುಕೊಂಡು ತಿನ್ನುವವಳಿಗೆ ದುಡ್ಡು ಕಾಸು ಸಂಪಾದನೆ ಮಾಡುವವರ ನೋವು ಸಂಕಟ ಹೇಗೆ ತಾನೇ ಗೊತ್ತಾಗುತ್ತೆ? ಅಲ್ಲ, ಸೀತಾಫಲದ ಹಣ್ಣು ಕೊಂಡುಕೊಂಡು ತಿನ್ನುವುದೇ ಅಂತೇನೆ? ಇವತ್ತು ಸೀತಾಫಲ, ನಾಳೆ ರಾಮಫಲ, ಎಲ್ಲಿಂದ ಬರುತ್ತೆ ಕಾಸು ಅನ್ನುವುದು ಯೋಚನೆ ಇದೆಯೇ ನಿಮಗೆ? ಹಾಗೆ ಚಪಲ ಆದರೆ ಕೈಯಿಂದ ಕಾಸು ಬಿಚ್ಚಿ, ನಿಮ್ಮ ಚಪಲ ಇನ್ನೊಬ್ಬರ ಕುತ್ತಿಗೆಗೆ ಉರುಳು ಹಾಕಲಿಕ್ಕೆ ನಾಚಿಕೆಯಾಗುವುದಿಲ್ಲವೇ ಎಂದಳು. ಮುದುಕಿಯ ಮುಖ ಒಣಗಿ ಹೋಯಿತು. ಸ್ವಲ್ಪ ನಗು ತಂದುಕೊಳ್ಳಲು ವ್ಯರ್ಥ ಪ್ರಯತ್ನ ಮಾಡುತ್ತಾ, ಏನೋ ಕೊಟ್ಟು ಬಿಡಮ್ಮ ಇವತ್ತಿಗೆ, ಹಣ್ಣು ಚೆನ್ನಾಗಿ ಪಕ್ವವಾಗಿತ್ತು, ಏನೋ ತಿನ್ನೋಣ ಅನಿಸಿತು, ಇನ್ನೆಷ್ಟು ದಿನ ಅಂತ ಇರುತ್ತೇನೆ ಹೇಳು ಮತ್ತೆ, ಹೋಗಲಿ ಕೊಟ್ಟುಬಿಡು, ಆರು ಕಾಸು ತಾನೇ ಎಂದಳು. ಸರ್ವಜಯಾಳಿಗೆ ಮೈಯುರಿದು ಹೋಗಿ ಗಟ್ಟಿಯಾಗಿ ರುಚುತ್ತಾ, ಆಹಾ, ಆರು ಕಾಸು ತಾನೇ ಅಂತೆ, ಎಷ್ಟು ಸುಲಭವಾಗಿ ಬರುತ್ತೋ ಮಾತು, ಆರು ಕಾಸು ತಾನೇ, ಅಷ್ಟು ಅಗ್ಗವಾಗಿದೆ ಅಲ್ಲವೇ ನಿಮಗೆ ಕಾಸು, ಮನೆ ಮಠ ಇದ್ದರೆ ಮಾರಿಕೊಡಿ ಕಾಸು ಎಂದು ಧಡಾರನೆ ಹಿತ್ತಿಲ ಬಾಗಿಲನ್ನು ಹಾಕಿ ಕೊಡ ತೆಗೆದುಕೊಂಡು ಹೊಳೆಯ ಹಾದಿ ಹಿಡಿದಳು. ದಾಸಮ್ಮ ಸ್ವಲ್ಪ ಹೊತ್ತು ದಂಗು ಬಡಿದವಳಂತೆ ನಿಂತಿದ್ದು, ಅಯ್ಯೋ ನನ್ನ ಹಣೆ ಬರಹ ನೋಡಿಲ್ಲಿ, ಅಲ್ಲ ಮಾಲು ಮಾರಿ ಎಂತಹ ಪಾಡು ನೋಡವ್ವ ನನ್ನದು. ಈಗೋ ನೋಡಿ ಇಂದಿರವ್ವ, ನಿಮಗೇ ಹೇಳಿದ್ದೀನಿ, ಕೈಯಲ್ಲಿ ಕಾಸಿಲ್ಲದೆ ನಿನ್ನೆ ಯಾಕ್ರವ್ವ ಹಣ್ಣು ತಗೊಂಡು ತಿಂದಿರಿ, ಚೆನ್ನಿಲ್ಲ ನಿಮಗೆ, ಇನ್ನು ಮೇಲೆ ಹಂಗೆಲ್ಲ ಸಾಲಾಗಿಲ್ಲ ತರಬೇಡಿ, ನಿಮ್ಮ ನಿಮ್ಮ ಜಗಳ ನಿಮ್ಮ ಮನೆಯಾಗೇ ಇದ್ದುಕೊಳ್ಳಲಿ, ನಾವು ಗರೀಬರು, ಇನ್ನೊಂದು ದಿನ ಬರ್ತೀನಿ, ನನ್ನ ಕಾಸು ಬಿಸಾಟು ಬಿಡಿ ಎಂದು ಹೊರಳುತ್ತಾ ಹೊರಗೆ ಹೊರಟಳು. ಎಲ್ಲ ಕೇಳುತ್ತಾ ನಿಂತಿದ್ದ ದುರ್ಗಾ ಅವಳ ಹಿಂದೆ ಹಿಂದೆ ಓಡಿ ಬಂದು, ನಮ್ಮ ಅತ್ತೆ ಪಾಪ ಮುದುಕಿ ಏನೋ ಸೀತಾಫಲ ತಿನ್ನಬೇಕು ಅನ್ನಿಸಿತು, ತಗೊಂಡು ಬಂದಳು. ಅದಕ್ಕೆ ಇಷ್ಟು ಯಾಕೆ ಬೈಯುತ್ತೀಯಾ, ತಿನ್ನಲಿಕ್ಕೆ ನ ಇಷ್ಟವಾಗುವುದಿಲ್ಲವಾ ದಾಸಮ್ಮ, ನೀನೇ ಹೇಳು ಮತ್ತೆ, ಒಳ್ಳೆ ಹಣ್ಣು ನನಗೂ ಅರ್ಧ ಕೊಟ್ಟಳು ಅತ್ತೆ. ನಿನ್ನೆ ನಿಮ್ಮ ಮನೆ ಗಿಡದ್ದಲ್ಲವಾ ದಾಸಮ್ಮ, ಬಹಳ ಚೆನ್ನಾಗಿತ್ತು, ಸಿಹಿಯಾಗಿತ್ತು ಎಂದು ಅವಳು ಅಷ್ಟು ದೂರ ಹೋಗುತ್ತಲೂ ಪುನಃ ಗಟ್ಟಿಯಾಗಿ ಕೂಗಿ, ದಾಸಮ್ಮ ನಾನೊಂದು ಮೂರು ಕಾಸು ಕೊಡ್ತೇನೆ, ಗೊಂಬೆಯ ಪೆಟ್ಟಿಗೆಯಲ್ಲಿ ಇಟ್ಟಿದ್ದೇನೆ, ಅಮ್ಮ ಬೀಗ ಹಾಕಿಕೊಂಡು ಒಳಗೆ ಹೋಗಿದ್ದಾಳೆ, ಅವಳು ಬಂದ ಮೇಲೆ ತೆಗೆದುಕೊಡುತ್ತೇನೆ, ಗುಟ್ಟಾಗಿ ಅಮ್ಮನಿಗೆ ಮಾತ್ರ ಹೇಳಿಕೊಡೋದು ದಾಸಮ್ಮ ಆ ಎಂದಳು. ಮಧ್ಯಾಹ್ನಕ್ಕೆ ಸ್ವಲ್ಪ ಮುಂಚೆ ಇಂದಿರಮ್ಮ ಮನೆಯನ್ನು ಬಿಟ್ಟು ಬಿಟ್ಟು ಎಲ್ಲಿಗೋ ಹೋಗುತ್ತಿದ್ದಾಳೆ. ಬಲಗೈಯಲ್ಲಿ ಚಿಕ್ಕದೊಂದು ಮಾಸಿದ ಬಟ್ಟೆ ಗಂಟು, ಎಡಗೈಯಲ್ಲಿ ಹಿತ್ತಾಳೆಯ ತಂಬಿಗೆ, ಬಗಲಲ್ಲಿ ಹಳೆಯದೊಂದು ಚಾಪೆಯ ಸೊಳ್ಳಿ. ಆ ಚಾಪೆಯೂ ಅಲ್ಲಲ್ಲಿ ಹರಿದು ಮುಳ್ಳು ಮುಳ್ಳಾಗಿದೆ. ದುರ್ಗಾ ಹಿಂದೆ ಹಿಂದೆ ಓಡಿ ಬಂದು, ಓ ಅತ್ತೆ ಎಲ್ಲಿಗೆ ಹೊರಟಿ ಎಂದು ಕೂಗಿ ಹತ್ತಿರ ಬಂದು ಚಾಪೆಯನ್ನು ಹಿಡಿದು ಜಗ್ಗಿ ಎಳೆಯುತ್ತಾ, ಓ ಅತ್ತೆ ಎಲ್ಲಿಗೆ ಹೋಗುತ್ತೀ, ನೀನು ಹೋದರೆ ನಾನು ಅಳುತ್ತೀನಿ, ನಾನು ಅತ್ತೇ ಬಿಡ್ತೀನಿ, ಓ ಅತ್ತೆ ಹೋಗಬೇಡ ಅತ್ತೆ ಎಂದು ಅಳುತ್ತಾ ಕೂಗಿದಳು. ಸರ್ವಜಯ ಬಾಗಿಲಲ್ಲೇ ನಿಂತು, ಹೋಗುವ ಹಾಗಿದ್ದರೆ ಅಗತ್ಯವಾಗಿ ಹೋಗಿ, ಕುಟುಂಬಸ್ಥರ ಮನೆಗೆ ಕೆಟ್ಟದ್ದು ಬಯಸಿ ಯಾಕೆ ಹೋಗಬೇಕು, ಏನೋ ಮಕ್ಕಳಿಗೋಸ್ಕರ ಇದೇ ಈ ಮನೆ ಕೂಡ. ಇಷ್ಟು ದಿವಸ ಮಗುವನ್ನು ಆಡಿಸಿ ಆಡಿಸಿ ಮುಚ್ಚಟೆ ಮಾಡಿಬಿಟ್ಟು ಅದು ಬೆಳೆದು ದೊಡ್ಡವನಾಗುವುದನ್ನು ನೋಡದೆ ಹೋಗುತ್ತೀರಾ? ಹೋಗಿ ಹೋಗಿ. ಅಲ್ಲ, ಈ ವಯಸ್ಸಿನಲ್ಲಿ ಊಟ ಕೂಡ ಮಾಡದೆ ಬರಿಯ ಹೊಟ್ಟೆಯಲ್ಲಿ ಹೋಗಿ ಮಕ್ಕಳಿರುವ ಮನೆಗೆ ಶಾಪ ತಟ್ಟಬೇಕು ಅಂತ ತಾನೇ ನಿಮ್ಮ ಇಷ್ಟ? ಹೋಗಿ ಹೋಗಿ. ಈ ತರಹ ಕೆಟ್ಟ ಮನಸ್ಸಿಟ್ಟುಕೊಂಡಿರುವುದರಿಂದಲೇ ಅಲ್ಲವೇ ನಿಮಗೆ ಈ ಅವಸ್ಥೆ ಬಂದಿದ್ದು ಎಂದು ಇನ್ನೂ ಏನೇನೋ ಹೇಳಿದಳು. ಮುದುಕಿ ಹಿಂದಿರುಗಲಿಲ್ಲ. ದುರ್ಗಾ ಅಳುತ್ತಾ ಅಳುತ್ತಲೇ ಬಹಳ ದೂರ ಸಂಗಡವೇ ಬಂದಳು. ಮುದುಕಿ ಹೋಗಿ ಅಗ್ರಹಾರದ ನವೀಲ ಘೋಷಾಲರ ಮನೆಯಲ್ಲಿ ತಳ ಊರಿದಳು. ಘೋಷಾಲರ ಹೆಂಡತಿ ಎಲ್ಲವನ್ನೂ ಕೇಳಿ ಕೆನ್ನೆಯ ಮೇಲೆ ಬೆರಳಿಟ್ಟುಕೊಂಡು, ಅಮ್ಮಮ್ಮ ಹೀಗೆಲ್ಲೂ ಕೇಳಲಿಲ್ಲವಮ್ಮ, ಹೀಗೂ ಉಂಟೆ ಅಲ್ಲ ಈ ವಯಸ್ಸಿನಲ್ಲಿ ಪಾಪ ಮುದುಕಿಯನ್ನ ಎಂದು ಶಪಿಸಿ, ಅಜ್ಜಿ ನೀವಿಲ್ಲಿದ್ದು ಬಿಡಿ ಅಜ್ಜಿ, ಇಲ್ಲೇ ಇದ್ದುಕೊಂಡು ಹೋಗಿ, ಏನಿವಾಗ ಎಂದು ಉಪಚರಿಸಿದಳು.
ಎರಡು ತಿಂಗಳು ಹೇಗೋ ಅಲ್ಲಿ ಇದ್ದು ಕಳೆದದ್ದಾಯಿತು. ಅಲ್ಲೂ ಬೇಸರವಾಗಿ ಮುದುಕಿ ಶೀನ್ಕೊಡಿ ಘೋಷಾಲರ ಮನೆಗೆ ಹೋದಳು. ಅಲ್ಲಿ ಕೆಲವು ದಿನಗಳಾದ ಮೇಲೆ ಅಲ್ಲಿಂದ ಪೂರ್ಣ ಚಕ್ರವರ್ತಿಗಳ ಮನೆಗೆ ಹೋಗಿ ಆಶ್ರಯ ಪಡೆದಳು. ಪ್ರತಿಯೊಂದು ಮನೆಯಲ್ಲೂ ಹೊಸದರಲ್ಲಿ ಪ್ರೀತಿ ಪುರಸ್ಕಾರ ತೋರಿದ ಜನ ಕ್ರಮೇಣ ಮುದುಕಿಯ ಮೇಲೆ ಬೇಸರ ತೋರಲಾರಂಭಿಸಿದರು. ಸುಮ್ಮನೆ ಯಾಕೆ ದ್ವೇಷ ಬೆಳೆಸಿಕೊಂಡು ಹೋಗುತ್ತೀರಿ ಅಜ್ಜಿ, ಸಮಾಧಾನ ಮಾಡಿಕೊಂಡು ವಾಪಸ್ಸು ಮನೆಗೆ ಹೋಗುವುದು ಒಳ್ಳೆಯದಲ್ಲವೇ ಎಂದು ಬುದ್ಧಿವಾದ ಹೇಳಬರುವರು. ಮುದುಕಿ ಹೀಗೆಯೇ ಇನ್ನೊಂದೆರಡು ಮನೆಗಳಲ್ಲಿ ಹೋಗಿದ್ದು ಕಾಲ ಕಳೆದಳು. ಅಷ್ಟು ಕಾಲವೂ ಆಕೆಗೆ ಆ ಮನೆಯಿಂದ ಯಾರಾದರೂ ಕಡೆಗೆ ಹರಿಹರನಾದರೂ ಬಂದು ಕರೆದುಕೊಂಡು ಹೋಗುತ್ತಾರೆ ಎಂಬ ಭರವಸೆ ಇತ್ತು. ಆದರೆ ಮೂರು ತಿಂಗಳಾದರೂ ಯಾರೂ ಕರೆಯಲು ಬರಲಿಲ್ಲ. ದುರ್ಗಾ ಕೂಡ ಬರಲಿಲ್ಲ. ಆದರೆ ಮುದುಕಿಗೆ ಗೊತ್ತು, ದುರ್ಗಾ ನಡೆದು ಬರಲು ಆ ಅಗ್ರಹಾರದಿಂದ ಈ ಅಗ್ರಹಾರಕ್ಕೆ ಬಲು ದೂರ, ಮಗು ನಡೆಯಲಾರಳು. ಮುದುಕಿಯೇ ಆಸೆಯಿಂದ ಅವರ ಅಗ್ರಹಾರಕ್ಕೆ ಹೋದಳು. ಆದರೆ ದುರ್ಗಾ ಕಣ್ಣಿಗೆ ಬೀಳಲಿಲ್ಲ. ಪರರ ಮನೆಯಲ್ಲಿ ವರ್ಷವೆಲ್ಲ ಇರಲು ಸಾಧ್ಯವೇ? ಪೂರ್ವದ ಅಗ್ರಹಾರದ ಒಂದು ಕೊನೆಯಲ್ಲಿ ಗೊಲ್ಲರ ಹುಲ್ಲು ಜೋಪಡಿಯೊಂದು ಖಾಲಿ ಬಿದ್ದಿತ್ತು. ಊರವರೆಲ್ಲ ಸೇರಿ ಅದನ್ನು ಪರಿಷ್ಕಾರ ಮಾಡಿ ಮುದುಕಿ ಇರುವುದಕ್ಕೆ ಜಾಗ ಮಾಡಿಕೊಟ್ಟರು. ಮತ್ತು ಒಬ್ಬೊಬ್ಬರೂ ಒಂದೊಂದು ಸಾಮಾನನ್ನು ತಂದು ಆಕೆಗೆ ಬೇಕಾಗುವುದನ್ನೆಲ್ಲ ಒದಗಿಸುವುದು ಎಂದೂ ಒಪ್ಪಿಕೊಂಡರು. ಆ ಜಾಗ ಬಹಳ ಚಿಕ್ಕದು, ಕುಸಿದು ಬಿದ್ದ ಗೋಡೆಗಳು, ಊರಿಗೆ ಎಷ್ಟೋ ದೂರ, ಒಂದು ಬಿದಿರು ತೋಪಿನ ಮಧ್ಯೆ ಇತ್ತು. ಜನಗಳ ಬಾಯಿಂದ ಈ ಸುದ್ದಿ ಕೇಳಿ ಸರ್ವಜಯ, ಹಾಗೇ ಹತ್ತು ಜನ ಅವಳ ಪಾಡು ನೋಡಿಕೊಳ್ಳಲಿ, ಈ ಮನೆಗೆ ಮಾತ್ರ ಅವಳು ಬರಕೂಡದು, ನನ್ನ ಮಕ್ಕಳ ಕಣ್ಣು ಮುಂದೆ ಅವಳು ಬೀಳದಿದ್ದರೆ ಸಾಕು, ಅವಳು ಎಲ್ಲಾದರೂ ಹೋಗಲಿ, ಬಾವಿಯಲ್ಲಿ ಬಿದ್ದು ಸಾಯಲಿ, ನಮ್ಮ ಮನೆ ಹೊಸ್ತಿಲು ತುಳಿಯಕೂಡದು ಎಂದು ಒದರಿದಳು. ಯಾರು ಯಾರು ಸಹಾಯ ಮಾಡಲು ಒಪ್ಪಿದ್ದರೋ ಅವರು ಮೊದಲು ಮೊದಲು ಸ್ವಲ್ಪ ಉತ್ಸಾಹದಿಂದಲೇ ಹಾಲು, ಹಣ್ಣು, ಅಕ್ಕಿ ಮುಂತಾದುವನ್ನು ಒದಗಿಸಿದರು. ಬರುಬರುತ್ತಾ ಅವರ ಉತ್ಸಾಹವೂ ಕಡಿಮೆಯಾಯಿತು. ಮುದುಕಿಯು ಒಂದೊಂದು ಸಲ, ನಾನು ಯಾಕೆ ಅವತ್ತು ಅಷ್ಟು ಕೋಪ ಮಾಡಿಕೊಂಡು ಹೊರಟು ಬಂದೆನೋ, ಬರಬಾರದಾಗಿತ್ತು, ಸರ್ವಜಯ ಬೇಡ ಎಂದು ಎಷ್ಟು ಹೇಳಿದರೂ ಕೇಳಲಿಲ್ಲವಲ್ಲ, ದುರ್ಗಾ ಕೂಡ ಎಷ್ಟು ಅತ್ತಳು, ಕೈ ಹಿಡಿದು ಎಳೆದು ನಿಲ್ಲಿಸಲು ಕೂಡ ಪ್ರಯತ್ನ ಮಾಡಿದಳು. ನಾನೇಕೆ ಹಾಳು ಅಷ್ಟು ಮೊಂಡು ಹಠ ಮಾಡಿ ಬಂದು ಬಿಟ್ಟೆ ಈ ಮುದಿ ವಯಸ್ಸಿನಲ್ಲಿ ಎಂದು ತನ್ನನ್ನು ತಾನೇ ಬೈದುಕೊಂಡು ದುಃಖಿಸಿದಳು. ಕಣ್ಣೀರಿನಿಂದ ಅವಳ ಸುಕ್ಕಿ ಹೋದ ಗಲ್ಲಗಳೆರಡೂ ನೆನೆದು ಹೋದವು. ಅಯ್ಯೋ, ಕೊನೆಗಾಲಕ್ಕೆ ಇದ್ದ ದುಃಖ ಯಥೇಷ್ಟವಾಗಿರಲಿಲ್ಲವೇ, ಇದು ಬೇರೆ ಬರಬೇಕೇ, ಇವತ್ತು ನನ್ನ ಮಗಳಾದರೂ ಬದುಕಿದ್ದಿದ್ದರೆ ಎಂದು ಗೋಳಾಡಿದಳು.
ಚೈತ್ರ ಮಾಸದ ಸಂಕ್ರಮಣ ಕಾಲ. ಇಡೀ ಹಗಲು ಬಿಸಿಲಿನ ಝಳ ಹೊಡೆದಿತ್ತು. ಸಂಜೆಯ ಹೊತ್ತು ಸ್ವಲ್ಪ ಸ್ವಲ್ಪ ಗಾಳಿ ಬೀಸುತ್ತಿದೆ. ಗೋಸಾಯಿ ಗ್ರಾಮದಲ್ಲಿ ಉಯ್ಯಾಲೆ ಉತ್ಸವದ ಶಬ್ದ ಇನ್ನೂ ಕೇಳಿಬರುತ್ತಿದೆ. ಉತ್ಸವ ಇನ್ನೂ ಮುಗಿದಿಲ್ಲ. ಬಿಸಿಲಲ್ಲಿ ಆ ಚಿಂತೆ ಈ ಚಿಂತೆ ಹಚ್ಚಿಕೊಂಡು ಆ ಅಗ್ರಹಾರ ಈ ಅಗ್ರಹಾರ ಅಲೆಯುತ್ತಿದ್ದ ಮುದುಕಿಗೆ ದಿನವೂ ಸಂಜೆಯಾಗುತ್ತಲೂ ಜ್ವರ ಬರುತ್ತಿತ್ತು. ಆಕೆ ತನ್ನ ಜೋಪಡಿಯಲ್ಲಿ ಚಾಪೆ ಹಾಸಿಕೊಂಡು ಸುಮ್ಮನೆ ಮಲಗಿದ್ದಾಳೆ. ತಲೆಯ ಬಳಿಯಲ್ಲಿಯೇ ಮಣ್ಣಿನ ಕೊಡದ ತುಂಬ ನೀರು. ಹಿತ್ತಾಳೆಯ ತಂಬಿಗೆಯನ್ನು ಇದಕ್ಕೆ ಮುಂಚೆಯೇ ಅಡವಿಟ್ಟು ನಾಲ್ಕಾಣೆಗೆ ಅಕ್ಕಿ ಕೊಂಡದ್ದಾಗಿದೆ. ಜ್ವರದ ಸಂಕಟಕ್ಕೆ ನೀರಡಿಕೆಯಾಗಿ ಆಗಾಗ ಮಣ್ಣಿನ ಮಡಕೆಯಿಂದ ನೀರು ತೆಗೆದು ಕುಡಿಯುತ್ತಾಳೆ. ಅತ್ತೇ! ಮುದುಕಿಯು ಬೆಚ್ಚಿ ಎದ್ದು ಕೂಡ್ತಳು. ಜೋಪಡಿಯ ಹೊಸ್ತಿಲ ಬಳಿ ದುರ್ಗಾ, ಅವಳ ಹಿಂದೆ ಅವರೂರಿನ ಬಿಹಾರಿ ಚಕ್ರವರ್ತಿಗಳ ಮಗಳು ರಾಜಿ. ದುರ್ಗಾ ಹೊಸ ಬಟ್ಟೆ ಉಟ್ಟಿದ್ದಾಳೆ. ಕೈಯಲ್ಲಿ ಸಣ್ಣದೊಂದು ಗಂಟಿದೆ. ಮುದುಕಿಯ ಬಾಯಿಂದ ಮಾತೇ ಹೊರಡಲಿಲ್ಲ. ಉಕ್ಕಿ ಬರುವ ವಾತ್ಸಲ್ಯದಿಂದ ಆಕೆ ಕೃಶವಾದ ತನ್ನೆರಡು ಕೈಗಳನ್ನೂ ಅವಳ ಕಡೆ ಚಾಚಿದಳು. ಅವಳು ಓಡಿ ಬಂದು ಅತ್ತೆಯ ತೋಳಸರಿಯಲ್ಲಿ ಸೇರಿದಳು. ಅವಳನ್ನು ಜ್ವರದಿಂದ ಕಾಯುತ್ತಿದ್ದ ತನ್ನೆದೆಗೆ ಅವಿಚಿಕೊಂಡಳು. ಯಾರಿಗೂ ಹೇಳಬೇಡ ಅತ್ತೆ, ಯಾರಿಗೂ ಗೊತ್ತಾಗದ ಹಾಗೆ ಉತ್ಸವದಿಂದ ತಪ್ಪಿಸಿಕೊಂಡು ಓಡಿ ಬಂದೆ. ರಾಜಿಯನ್ನೂ ಸಂಗಡ ಕರೆದುಕೊಂಡು ಬಂದೆ ಬಜಾರಿನಿಂದ. ನೋಡು, ನಿನಗೆ ಏನೇನು ತಂದಿದ್ದೇನೋ. ದುರ್ಗಾ ಗಂಟನ್ನು ಬಿಚ್ಚಿದಳು. ಪುರಿ ತಂದಿದ್ದೇನೆ ಅತ್ತೆ, ನಿನಗೆ ಇಷ್ಟವಲ್ಲವೇ ಪುರಿ? ಗರಿ ಗರಿ ಅಂತ ಇದೆ, ಆರು ಕಾಸಿಗೆ ತಂದೆ. ಇಕೋ ನೋಡು, ಮೂರು ಕಾಸಿಗೆ ಮಿಠಾಯಿ. ತಿಂತೀಯ ಅತ್ತೆ? ಇಕೋ ನೋಡು, ನಮ್ಮ ಅಪುಗೆ ಈ ಮರದ ಗೊಂಬೆ ಎಂದಳು. ಮುದುಕಿ ಸರಿಯಾಗಿ ಎದ್ದು ಕೂತಳು. ಹುಡುಗಿ ತಂದಿದ್ದ ಸಾಮಾನುಗಳ ಮೇಲೆ ಕೈಯಾಡಿಸುತ್ತಾ, ಎಲ್ಲಿ ಎಲ್ಲಿ, ಅಯ್ಯೋ ನನ್ನ ಚಿನ್ನ, ಅದೆಷ್ಟು ಸಾಮಾನೆಲ್ಲ ತಂದಿದ್ದೀಯೇ ನನ್ನಮ್ಮ, ನೀನು ಮಹಾರಾಣಿಯಾಗೇ ನನ್ನ ತಾಯಿ ಎಂದು ನೆಟಿಗೆ ಮುರಿದು, ಈ ಬಡ ಅತ್ತೆ ಮೇಲೆ ಅದೆಷ್ಟು ಕರುಳೆ ನನ್ನ ಕಂದ, ಎಲ್ಲಿ ತಮ್ಮನಿಗೆ ಎಂಥ ಗೊಂಬೆ ತಂದಿದ್ದೀಯೋ ನೋಡೋಣ. ಭೇಷ್, ದಿವ್ಯವಾಗಿದೆ ಬಿಡು, ಭೋ ಚೆನ್ನಾಗಿದೆ, ಭೇಷ್, ಎಷ್ಟು ಕಾಸು ಕೊಟ್ಟಿಯೇ ಎಂದಳು. ಹೀಗೆ ಮಾತಾಡುತ್ತಾ ಆಡುತ್ತಾ ದುರ್ಗಾ, ಅತ್ತೆ ನಿನ್ನ ಮೈ ಯಾಕೆ ಅಷ್ಟು ಬೆಚ್ಚಗಿದೆ, ಸುಡುತ್ತಾ ಇದೆ ನಿಜವಾಗಿಯೂ ಎಂದಳು. ಅಯ್ಯೋ, ದಿನವೆಲ್ಲ ಬಿಸಿಲಲ್ಲಿ ಅಳ್ದಾಡಿ ಈ ತರಹೇ ಆಗಿದೆ, ಅದಕ್ಕೆ ಹಾಗೇ ಮಲಗೋಣ ಅಂತ ಬಿದ್ಕೊಂಡಿದ್ದೆ. ಚಿಕ್ಕ ಹುಡುಗಿಯಾದರೂ ದುರ್ಗಾಗೆ ಅತ್ತೆ ಯಾಕೆ ಹಾಗೆ ಬಿಸಿಲಲ್ಲಿ ಅಲೆಯಬೇಕು ಎಂದು ಅರ್ಥವಾಯಿತು. ದುಃಖದಿಂದಲೂ ಉಪವಾಸದಿಂದಲೂ ವಿಪರೀತ ಕೃಶವಾಗಿದ್ದ ಅತ್ತೆಯ ಮೈಯನ್ನು ಪ್ರೀತಿಯಿಂದ ತಡವುತ್ತಾ, ದುರ್ಗಾ, ಅತ್ತೆ ನೀನು ಏನಾದರೂ ಮಾಡಿ ಈ ಸಲ ಮನೆಗೆ ಬರಲೇಬೇಕು, ನಾನು ಬಿಡೋದಿಲ್ಲ. ಸಾಯಂಕಾಲ ನನಗೆ ಕಥೆ ಹೇಳುವವರೇ ಇಲ್ಲ, ನಾಳೆ ಬರ್ತೀಯಾ ಎಂದಳು. ಮುದುಕಿಯು ಸಂತೋಷ ಹಿಡಿಸಲಾಗದೆ ಎದ್ದು, ನಿಮ್ಮಮ್ಮ ಏನಾದರೂ ಹೇಳಿ ಕಳುಹಿಸಿದ್ದಾಳೇನೇ ಮಗೂ ಎಂದಳು. ರಾಜಿಯು, ಚಿಕ್ಕಮ್ಮ ಏನೂ ಹೇಳಲಿಲ್ಲ. ಅತ್ತೆ, ನಾವು ಇಲ್ಲಿಗೆ ಬರುವುದಕ್ಕೇ ಬಿಡುತ್ತಾ ಇರಲಿಲ್ಲ, ನಾವು ಹೇಳದೇನೇ ಬಂದು ಬಿಟ್ಟೆವು. ನೀವು ಬಂದು ಬಿಡಿ ಅತ್ತೆ, ನೀವು ಬಂದು ಏನಾದರೂ ಹೇಳಿ, ಆಗ ಚಿಕ್ಕಮ್ಮ ನಿಮ್ಮನ್ನು ಏನೂ ಅನ್ನುವುದಿಲ್ಲ ಎಂದಳು. ದುರ್ಗಾ, ನಾಳೆ ನೀನು ಖಂಡಿತ ಬರಬೇಕು ಅತ್ತೆ, ಅಮ್ಮ ನಿನ್ನನ್ನು ಏನೂ ಅನ್ನೋದಿಲ್ಲ.
ನಾವು ಈಗ ಹೋಗುತ್ತೇವೆ ಅತ್ತೆ, ಯಾರಿಗೂ ಹೇಳಬೇಡ, ನಾಳೆ ಬೆಳಗ್ಗೇನೇ ಬಂದು ಬಿಡು ಖಂಡಿತ ಆ ಎಂದು ರಾಜಿಯನ್ನೂ ಕರೆದುಕೊಂಡು ಹೊರಟಳು. ಮುದುಕಿಗೆ ಬೆಳಗ್ಗೆ ಎದ್ದಾಗ ಮೈ ಹಗುರವಾಗಿತ್ತು. ಸ್ವಲ್ಪ ಹೊತ್ತಾದ ಮೇಲೆ ಆಕೆ ಇದ್ದ ಬದ್ದ ಬಟ್ಟೆಗಳನ್ನೆಲ್ಲ ಗಂಟು ಕಟ್ಟಿ ದುರ್ಗಾಳ ಮನೆಯ ಕಡೆ ಹೊರಟಳು. ದಾರಿಯಲ್ಲಿ ಗೋಪಿ ಬೋಷ್ಟಮನ ಹೆಂಡತಿ ಸಿಕ್ಕಿ, ಏನ್ರವ್ವಾ ಮನೆಗೆ ಹೊರಟಿರಾ, ಅತ್ತಿಗಮ್ಮನವರು ಕೋಪ ಎಲ್ಲ ಮರೆತು ಬಿಟ್ರು ಅಂತ ಕಾಣುತ್ತೆ ಅಂದಾಗ ಮುದುಕಿ ಸುಮ್ಮನೆ ನಕ್ಕಳು. ನಿನ್ನೆ ಸಾಯಂಕಾಲ ದುರ್ಗಾ ಬಂದಿದ್ದಳು ಕಣೆ ನನ್ನ ಕರೆಯುವುದಕ್ಕೆ, ಸುಮ್ಮನೆ ಅತ್ತು ರಾದ್ಧಾಂತ ಮಾಡಿದಳು. ನಡಿ ಮನೆಗೆ ನಡಿ, ಅಮ್ಮ ಕರಿತಾಳೆ ನಡಿ ಅಂದು ಒಂದೇ ಹಠ ಮಾಡಿದಳು. ಅದಕ್ಕೆ ನಾನಂದೆ, ನೀನು ಈಗ ಹೊರಡು, ನಾಳೆ ಬೆಳಗ್ಗೆ ಹೊತ್ತಿಗೆ ಮುಂಚೆ ಹೊರಟು ಬರುತ್ತೇನೆ ಅಂದೆ. ಇನ್ನೇನು ಮಾಡೋಣ ಹೇಳು, ಅಷ್ಟು ಅತ್ತು ಹಠ ಮಾಡಿದರೆ ಮಗು, ಅದಕ್ಕೆ ಬೆಳಗಾಗುತ್ತಲೂ ಹೊರಟೆ ಕಣೆ. ಮುದುಕಿಯು ಮನೆಯನ್ನು ಪ್ರವೇಶ ಮಾಡುವಾಗ ಒಳಗೆ ಯಾರೂ ಇರಲಿಲ್ಲ. ರಾತ್ರಿಯೆಲ್ಲ ಜ್ವರ ಕಾದು ಬೆಳಗ್ಗೆ ಬಿಸಿಲಿನಲ್ಲಿ ನಡೆದು ಬಂದ ಶ್ರಮದಿಂದ ಸುಸ್ತಾಗಿ ಗಂಟನ್ನು ಕೆಳಗಿಟ್ಟು ಹೊರಗಿನ ತನ್ನ ಕೋಣೆಯಲ್ಲಿ ಹೋಗಿ ಸುಮ್ಮನೆ ನೆಲದ ಮೇಲೆಯೇ ಮಲಗಿಕೊಂಡಳು. ಸ್ವಲ್ಪ ಹೊತ್ತಾದ ಮೇಲೆ ಹೊಳೆಯಿಂದ ಸ್ನಾನ ಮಾಡಿಕೊಂಡು ಬಂದ ಸರ್ವಜಯ ಮನೆಗೆ ಬಂದು ಬಾಗಿಲು ಕಿಟಕಿಗಳನ್ನೆಲ್ಲ ತೆಗೆದು ಹೊರಕೋಣೆಯಲ್ಲಿ ಮಲಗಿದ್ದ ಮುದುಕಿಯನ್ನು ನೋಡಿ ಮಾತಿಲ್ಲದವಳಾದಳು. ಅಲ್ಲೇ ನಿಂತು ಅವಳನ್ನು ದುರುಗುಟ್ಟಿ ನೋಡುತ್ತಿದ್ದಳು. ಮುದುಕಿ ಸರಕ್ಕನೆ ಮೇಲಕ್ಕೆದ್ದು ಸ್ವಲ್ಪ ನಗಲು ಪ್ರಯತ್ನ ಪಡುತ್ತಾ, ಏನಮ್ಮ ಚೆನ್ನಾಗಿದ್ದೀಯಾ? ಈಗ ತಾನೇ ಬಂದೆ, ಇಷ್ಟು ದಿನವಾದ ಮೇಲೆ ನಿಮ್ಮನ್ನೆಲ್ಲ ಬಿಟ್ಟು ಬೇರೆಲ್ಲಿ ಹೋಗಲಿ ಹೇಳು ಈ ವಯಸ್ಸಿನಲ್ಲಿ, ಅದಕ್ಕೇ ಬಂದೆ ಹಿ ಹಿ ಎಂದು ಹಲ್ಲಿಲ್ಲದ ಬಾಯನ್ನು ತೋರಿಸುತ್ತಾ ನಕ್ಕಳು. ಸರ್ವಜಯ ಇನ್ನೂ ಹತ್ತಿರಕ್ಕೆ ಬಂದು, ಈ ಮನೆ ಏನು ಅಂತ ತಿಳಿದಿದ್ದೀರಿ ಎಂದು ಗರ್ಜಿಸಿದಳು. ಅವಳ ಭಾವ ಭಂಗಿ, ಅವಳ ಕೊರಳದನಿ ಮುದುಕಿಯ ನಗುವ ಪ್ರಯತ್ನವನ್ನು ಅಲ್ಲೇ ನಿಲ್ಲಿಸಿದವು. ಮುದುಕಿಯ ಮೊದಲೇ ಕೃಶವಾದ ಮುಖ ಮತ್ತೂ ರಕ್ತವಿಳಿದು ಹೋಯಿತು. ಸರ್ವಜಯ ತನ್ನ ಮಾತಿಗೆ ಬದಲು ಬರಲು ಅವಕಾಶ ಕೊಡದೆ, ಈ ಮನೆಯಲ್ಲಿ ನಿಮಗೆ ಜಾಗ ಎಂದಿಗೂ ಇಲ್ಲ, ಈ ಮಾತು ಅವತ್ತೇ ಹೇಳಿಬಿಟ್ಟಿದ್ದೇನೆ ನಿಮಗೆ, ತಿರುಗಿ ಯಾವ ಮುಖದಲ್ಲಿ ಬಂದಿರೋ ಕಾಣೆ ಎಂದಳು. ಮುದುಕಿಯ ಮೈ ಕಟ್ಟಿಗೆಯಂತಾಗಿ ಹೋಯಿತು. ಬಾಯಿಂದ ಮಾತೇ ಹೊರಡಲಿಲ್ಲ. ಕೂಡಲೇ ಇದ್ದಕ್ಕಿದ್ದ ಹಾಗೆ ಬಿಕ್ಕಿ ಬಿಕ್ಕಿ ಅಳುತ್ತಾ, ಅಯ್ಯೋ ನನ್ನ ತಾಯಿ, ನಿನ್ನ ಕಾಲಿಗೆ ಬಿದ್ದೇನು, ಹಾಗೆ ಮಾತಾಡಬೇಡಮ್ಮ, ಬೊಗಸೆಯಷ್ಟು ಜಾಗ ಕೊಡೆ ನಿನ್ನ ಧರ್ಮ, ಈ ಕೊನೆಗಾಲದಲ್ಲಿ ಬೇರೆ ಎಲ್ಲಿ ಹೋಗಲೇ ನಾನು, ಅದು ಈ ಕಂದಗಳನ್ನು ಬಿಟ್ಟು ಬಿಟ್ಟು ಎಂದಳು. ಆಹಾಹಾ, ಕಂದಗಳಂತೆ ಕಂದಗಳು, ತಿರುಗಿ ನನ್ನ ಮಕ್ಕಳಾಣೆ, ಅವರು ಸುದ್ದಿ ಎತ್ತಿದರೆ ನೋಡಿ, ಮಕ್ಕಳ ಯೋಚನೆಯಿಂದ ನಿದ್ದೆಯೇ ಬರುವುದಿಲ್ಲ ಪಾಪ ನಿಮಗೆ. ಅಯ್ಯೋ ಪಾಪ, ಹೋಗಿ ಈ ಕ್ಷಣ ತೊಲಗಿ, ನನ್ನ ಬಾಯಲ್ಲಿ ಕೆಟ್ಟ ಮಾತು ಅನ್ನಿಸಬೇಡಿ ಇನ್ನು.
ಇಷ್ಟರ ಮಟ್ಟಿಗೆ ಆಗುತ್ತದೆಂದು ಮುದುಕಿ ಕನಸಿನಲ್ಲೂ ಎಣಿಸಿರಲಿಲ್ಲ. ನೀರಿನಲ್ಲಿ ಮುಳುಗುತ್ತಿರುವವನು ಯಾವುದಾದರೂ ಆಸರೆ ಸಿಕ್ಕೀತೆಂದು ಸುತ್ತಲೂ ಆರ್ತನಾಗಿ ಕೈಚಾಚಿ ತಡಕಾಡುವಂತೆ ಆಕೆ ಗುರಿಯಿಲ್ಲದ ಭಾವದಿಂದ ಆ ಕಡೆ ಈ ಕಡೆ ಮಂಕಳಂತೆ ನೋಡುತ್ತಿದ್ದಳು. ಇದುವರೆಗೆ ಹೇಗೋ ಕಚ್ಚಿಕೊಂಡಿದ್ದ ಆಸರೆ ಈ ಸಲ ಖಂಡಿತ ಕೈಬಿಟ್ಟು ಹೋದ ಹಾಗೆಯೇ. ಇನ್ನೇನು ಗತಿ, ಇನ್ನು ಯಾರು ದಿಕ್ಕು? ಸರ್ವಜಯ ಪುನಃ ಕೂಗಿದಳು, ಇನ್ನು ಹೊರಡಿ, ಇನ್ನು ಕೂತು ಸಮಯ ವ್ಯರ್ಥ ಮಾಡಬೇಡಿ, ನನಗೆ ಹೊತ್ತುಕೊಂಡು ಹೋಗುವಷ್ಟು ಕೆಲಸವಿದೆ, ಇಲ್ಲಿ ಇನ್ನು ಒಂದು ಕ್ಷಣ ಇರಕೂಡದು. ಹ್ಞೂ ಹೇಳಿ. ಮುದುಕಿ ಕೈಯಲ್ಲಿ ಗಂಟನ್ನು ತೆಗೆದುಕೊಂಡು ಅತಿ ಕಷ್ಟದಿಂದ ಮತ್ತೆ ಎದ್ದಳು. ಹೊರಬಾಗಿಲಿಗೆ ಬರುವಾಗ ತನ್ನ ಕೋಣೆಯ ಮುಂದಿನ ಅಂಗಳ ಕಣ್ಣಿಗೆ ಬಿತ್ತು. ಪಕ್ಷದ ಬೇಲದ ಮರದಿಂದ ಕಡ್ಡಿ ಬಿದ್ದು ಚಲ್ಲಾಪಿಲ್ಲಿಯಾಗಿದೆ. ಮೂರು ತಿಂಗಳಿಂದ ಯಾರೂ ಆ ಕಡೆ ಗಮನ ಕೊಟ್ಟಿರಲಿಲ್ಲ. ಈ ತುಳಸಿ ವೃಂದಾವನ, ಎಷ್ಟೋ ಇಷ್ಟದಿಂದ ಬೆಳೆಸಿದ ಆ ನಿಂಬೆಯ ಗಿಡ, ಈ ಅತ್ಯಂತ ಪ್ರಿಯವಾದ ಕರಿಬೇವಿನ ಗಿಡ, ಈ ಹಸುಕಂದ ಅಪು, ತನ್ನ ಜೀವಕ್ಕಿಂತಲೂ ಹೆಚ್ಚಾದ ದುರ್ಗ ಮತ್ತು ಆ ವೃಂದಾವನದಾಚೆ ಸಮಾಧಿಯಾಗಿದ್ದ ವ್ರಜ ಚಿಕ್ಕಪ್ಪನ ಮಗ ನಿವಾರಣನ ನೆನಪು ಈ ಎಪ್ಪತ್ತೈದು ವರ್ಷಗಳ ಜೀವನದಲ್ಲಿ ಇವೆಲ್ಲವನ್ನೂ ಬಿಟ್ಟು ಅವಳಿಗೆ ಬೇರೆ ಯಾವುದೂ ಗೊತ್ತಿಲ್ಲ, ಯಾವುದೂ ಬೇಕಾಗಿಯೂ ಇಲ್ಲ. ಇಂದು ಇಷ್ಟು ವರ್ಷಗಳಾದ ಮೇಲೆ ಇವೆಲ್ಲ ತನ್ನಿಂದ ಎಂದೆಂದಿಗೂ ದೂರವಾಗಬೇಕಾಗಿದೆ. ಗಂಟನ್ನು ಬಗಲಲ್ಲಿಟ್ಟುಕೊಂಡು ಹೊರಗೆ ಹೊರಡುವಾಗ ಹಿಂದಿನಿಂದ ರಾಂಬಾಬುಗಳ ಚಿಕ್ಕಮ್ಮ, ಏನತ್ತೆ ಎಲ್ಲಿಗೆ ಹೊರಟಿರಿ, ತಿರುಗಿ ಮನೆಗೆ ಹೋಗುವುದಿಲ್ಲವೇ ಎಂದು ಕೇಳಿದ್ದಕ್ಕೆ ಉತ್ತರ ಸಿಗದೇ ಇದ್ದುದನ್ನು ಕಂಡು ಮುದುಕಿಗೆ ಈ ನಡುವೆ ಕಿವಿಯೂ ಮಧ್ಯಸ್ಥವಾಗಿರುವ ಹಾಗಿದೆ ಎಂದುಕೊಂಡಳು. ಸಾಯಂಕಾಲ ಪಕ್ಕದ ಅಗ್ರಹಾರದಿಂದ ಯಾರೋ ಬಂದು, ಅಮ್ಮಾವರೇ ಅಮ್ಮಾವರೇ, ನಿಮ್ಮ ಮನೆಯ ಮುದುಕಮ್ಮ ಸಾಯ್ತಾ ಬಿದ್ದವರೇ, ಪಾಲಿತರ ಕಣಜದ ಹತ್ತಿರ ಮಧ್ಯಾಹ್ನದಿಂದಲೂ ಮಲಗಿಕೊಂಡೇ ಅವರೇ, ಬಿಸಿಲಾಗೆ ಹೋಗ್ತಾ ಇದ್ದರು, ಮುಂದೆ ಹೋಗಲಿಕ್ಕಾಗಲಿಲ್ಲ ಅಂತ ಕಾಣುತ್ತದೆ, ಯಾರಾದರೂ ಒಂದು ಸಲ ನೋಡಿಕೊಂಡು ಬನ್ನಿ, ಯಜಮಾನರು ಮನೆಯಲ್ಲಿಲ್ಲವಾ, ಸ್ವಲ್ಪ ಹೇಳಿ ಕಳುಹಿಸಿ ಮತ್ತೆ ಯಾರನ್ನಾದರೂ ಎಂದ. ಪಾಲಿತರ ಕಣಜದ ಬಳಿ ಮುದುಕಿ ಇಂದಿರಮ್ಮ ಸಾಯುತ್ತಾ ಬಿದ್ದಿರುವ ಸಂಗತಿ ನಿಜ. ಹರಿಹರನ ಮನೆಯಿಂದ ಹಿಂದಿರುಗಿ ಹೋಗುತ್ತಾ ಆಕೆಯ ಮೈಯಲ್ಲಿ ಏನೋ ಸಂಕಟವಾಗಿ ಬಿಸಿಲಲ್ಲಿ ಇನ್ನು ಮುಂದೆ ಹೆಜ್ಜೆ ಇಡಲು ಆಗದೆ ಅಲ್ಲೇ ಮಲಗಿಬಿಟ್ಟಳು. ಪಾಲಿತರು ಬಂದು ನೋಡಿ ಚಂಡಿ ಮಂಟಪದಲ್ಲಿ ಎತ್ತಿಕೊಂಡು ಬಂದು ಮಲಗಿಸಿದರು. ತಲೆಗೆ ಎದೆಗೆ ಎಣ್ಣೆ ತಿಕ್ಕಿ ಶಾಖ ಕೊಟ್ಟ ಮೇಲೂ ಆಕೆಯ ಅವಸ್ಥೆ ಇನ್ನೂ ಕೆಟ್ಟು ಹೋದದ್ದನ್ನು ನೋಡಿ ಮತ್ತೆ ಕೆಳಗಡೆ ಮಲಗಿಸಿದರು. ಪಾಲಿತರ ಗ್ರಾಮದ ಜನಗಳನೇಕರು ಸುತ್ತ ನೆರೆದಿದ್ದರು. ಕೆಲವರು, ಈ ಮುದುಕಮ್ಮ ಈ ಬಿಸಿಲಲ್ಲಿ ಯಾಕೆ ಹೊರಗೆ ಹೊರಟಿದ್ದು, ಸಿಡಿದು ಹೋಗ್ತಾ ಇದೆ ಇವತ್ತಂತೂ ಬಿಸಿಲು ಎಂದರು. ಇನ್ನು ಕೆಲವರು, ಈಗಲೇ ಜ್ಞಾನ ಬಂದು ಎದ್ದು ಬಿಡುತ್ತಾರೆ ಎಂದು ಕಾಣುತ್ತೆ. ಬಿಸಿಲಿನ ಝಳಕ್ಕೆ ಎಲ್ಲೋ ಜ್ಞಾನ ತಪ್ಪಿರುವ ಹಾಗಿದೆ ಎಂದರು. ವಿಷ್ಣುಪಾಲಿತರು, ಜ್ಞಾನ ತಪ್ಪಿಲ್ಲ, ಮುದುಕಿ ಇನ್ನು ಬದುಕುವ ಹಾಗೆ ಕಾಣುವುದಿಲ್ಲ. ಹರಿಹರ ಬಾಬುಗಳು ಮನೆಯಲ್ಲಿದ್ದ ಹಾಗೆ ಇಲ್ಲ. ಸಮಾಚಾರವೇನೋ ತಿಳಿಸಿಯಾಗಿದೆ, ಆದರೆ ಇಷ್ಟು ದೂರ ಯಾರು ಬರುತ್ತಾರೆ, ಹೇಗೆ ಎಂದರು. ಸುದ್ದಿಯನ್ನು ಕೇಳಿ ದೀನ ಚಕ್ರವರ್ತಿಗಳ ದೊಡ್ಡ ಮಗ ಫಣಿ ಚಕ್ರವರ್ತಿಯು ಏನಾಗದೆ ಎಂದು ನೋಡಲು ಬಂದ. ಎಲ್ಲರೂ ಆಗೋ ಬಂದರು, ಅಯ್ಯನವರೇ, ದೇವರೇ ಕರೆದುಕೊಂಡು ಬಂದರು ನಿಮ್ಮನ್ನು. ಅವ್ವನವರ ಬಾಯಿಗೆ ಒಂದಷ್ಟು ಗಂಗೆ ಹಾಕಿ ಮತ್ತೆ ಅವಸ್ಥೆ ನೋಡಿ. ಅಂತೂ ಪಾಪ ಬ್ರಾಹ್ಮಣ ಕೊಂಪೆ ಒಂದೂ ಇಲ್ಲ ಸುತ್ತ. ಅವರ ಬಾಯಲ್ಲಿ ಗಂಗೆ ಬೇರೆ ಯಾರು ಹಾಕುವುದು ಹೇಳಿ ಮತ್ತೆ ಎಂದರು. ಫಣಿ ತನ್ನ ಕೈಯಲ್ಲಿದ್ದ ದೊಣ್ಣೆಯನ್ನು ವಿಷ್ಣುಪಾಲಿತನ ಕೈಯಲ್ಲಿ ಕೊಟ್ಟು ಮುದುಕಿಯ ತಲೆಯ ಹತ್ತಿರ ಬಂದು ಕೂತ. ಸ್ವಲ್ಪ ನೋಡಿ ಆಮೇಲೆ ಹೋಗಿ ಗಂಗಾಜಲವನ್ನು ತಂದು ಮುಖದ ಹತ್ತಿರ ಕೂತು ಅತ್ತೇ ಎಂದು ಕೂಗಿದ. ಮುದುಕಿಯು ಕಣ್ಣು ಸ್ವಲ್ಪ ತೆಗೆದು ಸುಮ್ಮನೆ ಮಿಕಮಿಕ ನೋಡಿದಳು. ಆದರೆ ಬಾಯಿಂದ ಮಾತು ಹೊರಡಲಿಲ್ಲ. ಫಣಿಯು ಮತ್ತೆ ಕೂಗಿದ, ಹೇಗಿದ್ದೀರಿ ಅತ್ತೆ, ಏನಾಗುತ್ತೆ ನಿಮಗೆ? ಅನಂತರ ಗಂಗೆಯನ್ನು ಸ್ವಲ್ಪ ಸ್ವಲ್ಪವಾಗಿ ಬಾಯೊಳಕ್ಕೆ ಬಿಟ್ಟದ್ದಾಯಿತು. ಆದರೆ ನೀರು ಸರಿಯಾಗಿ ಬಾಯೊಳಕ್ಕೆ ಹೋಗದಿದ್ದುದನ್ನು ಕಂಡು ವಿಷ್ಣುಪಾಲಿತನು ಇನ್ನೊಂದು ಸಲ ಹಾಕಿ ಅಯ್ಯನವರೇ ಎಂದ. ಇನ್ನು ಸ್ವಲ್ಪ ಹೊತ್ತಿಗೆ ಫಣಿಯು ಗಂಗೆಯ ಜಲದಿಂದ ಮುದುಕಿಯ ಕಣ್ಣರೆಪ್ಪುಗಳನ್ನು ಒರೆಸಿದ. ಆ ನೀರು ಹಾಗೆಯೇ ಆಕೆಯ ಒಣಗಿದ ಕೆನ್ನೆಗಳೆರಡರ ಮೇಲೂ ಹನಿಯಾಗಿ ಹರಿಯಿತು. ಹೀಗೆ ಇಂದಿರಮ್ಮನ ಸಾವಿನ ಸಂಗಡವೇ ನಿಶ್ಚಿಂದೀಪುರ ಗ್ರಾಮದ ಅಂದಿನ ಕಾಲದ ಇತಿಹಾಸವೂ ಅವಸಾನ ಹೊಂದಿತು.